ಹಲೋ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಬಹಳ ದಿವಸಗಳಾದಮೇಲೆ ನಿಮಗೆ ವಿಡಿಯೋನಲ್ಲಿ ಸಿಗ್ತಾ ಇದ್ದೀನಿ. ನಾನು Varamahalakshmi habbaನ ಹೇಗೆ ಮಾಡಿದ್ದೆ, ಹೇಗೆಲ್ಲ ತಯಾರಿ ಮಾಡಿಕೊಂಡೆ ಅನ್ನೋ ಒಂದು ಚಿಕ್ಕ ವ್ಲಾಗ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಬಟ್ ಇದು ವ್ಲಾಗಲ್ಲ, ವೀಡಿಯೋನಲ್ಲೇ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮತ್ತು ಹಾಗೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಎಲ್ರಿಗೂ ತುಂಬ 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 ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನನ್ನ ಚಾನೆಲ್ 10K subscribers ಆಗಿರೋದು ಬಹಳನೇ ಖುಷಿ ಆಗ್ತಾ ಇದೆ. ನಿಮ್ಮೆಲ್ರಿಗೂ ನನ್ನ ಪ್ರೀತಿನ ಹೇಗೆ ತೋರಿಸ್ಬೇಕಂತ ಅರ್ಥ ಆಗ್ತಾ ಇಲ್ಲ. ನಾನು ವಿಡಿಯೋ ಬಗ್ಗೆ ಮಾತಾಡ್ತೀನಿ ನೋಡಿ. ನಾನು ಹಿಂದಿನ ದಿವಸನೇ ಇದು ನೈಟು ಸ್ಯಾರಿನೆಲ್ಲ ರೆಡಿ ಮಾಡ್ಕೊಂಬಿಟ್ಟೆ. ನಾನು ಗೋಲ್ಡ್ ಕಲರ್ ಸ್ಯಾರಿ ತೊಗೊಂಡಿದ್ದೀನಿ ಈ ಸರಿ. ನಂಗೆ ತುಂಬ ಇಷ್ಟ ಆಯಿತು ಲಕ್ಷ್ಮೀ ಅಮ್ಮನವ್ರಿಗೆ ಈ ಕಲರ್ ಸ್ಯಾರಿ ಹಾಕಿಸ್ಬೇಕು ಈ ಸರಿ, ನಾನು ಅದರಲ್ಲಿ ಅವ್ರನ್ನ ನೋಡಬೇಕಂತ ಆಸೆ ಇತ್ತು. ಹಾಗಾಗಿ ಅದೇ ಕಲರ್ ಚೂಸ್ ಮಾಡಿ ನನಗೆ ಬೇಕಾಗಿರೋ ಕಲರೇ ಸಿಕ್ತು. ತುಂಬಾ ಚೆನ್ನಾಗಿದೆ ಸ್ಯಾರಿ. ಆ್ಯಕ್ಚುಲಿ ಇದು ಕಂಚಿ ಟಿಶ್ಯೂ ಸ್ಯಾರಿ. ಹಾಗೆ ಇಲ್ಲಿ ನೋಡಿ, ನಾನು ನೈಟೇ ಎಲ್ಲ ರೆಡಿ ಮಾಡಿಕೊಂಡು ಇದಿಷ್ಟು ನೈಟು ರೆಡಿ ಮಾಡಿ ಬಿಟ್ಟಿದ್ದೆ. ಕಳಶ ಒಂದು ಪ್ರತಿಷ್ಠಾಪನೆ ಮಾಡಿರಲಿಲ್ಲ, ಇದು ಮಾರ್ನಿಂಗ್ ಮಾಡ್ಕೊಂಡಿದ್ದು. ಅಂದರೆ ಮುಖವಾಡ ಏನಿಟ್ಟಿದ್ದೀನಿ ಇದು ಮಾರ್ನಿಂಗ್ ರೆಡಿ ಮಾಡಿಕೊಂಡೆ. ಅದಾದ ನಂತರ ನಾವು ಆರ್ಚ್ ತಂದಿಟ್ಕೊಂಡಿದ್ದು, ಆರ್ಚ್ ಜೋಡಿಸಿ ಎಲ್ಲ ಜೋಡಿಸ್ಕೊಂಡಿದ್ದು. ನಾನು ಅರ್ಲಿ ಮಾರ್ನಿಂಗು 2 ಗಂಟೆಗೆ ಎದ್ದೇಳಬೇಕಾಯಿತು. ನಾನೆಲ್ಲ ರೆಡಿ ಮಾಡಿಕೊಂಡು ಬ್ರಾಹ್ಮಿ ಮುಹೂರ್ತದಲ್ಲಿ ಕಳಶ ಸ್ಥಾಪನೆ ಮಾಡಬೇಕಂತ ಎಲ್ಲ ರೆಡಿ ಮಾಡಿಕೊಂಡು ಕರೆಕ್ಟು 4 ಗಂಟೆಗೆ ನಾನು ಕಳಶನ ಪ್ರತಿಷ್ಠಾಪನೆ ಮಾಡಿಕೊಂಡೆ. ಅದಾದ ನಂತರ ಇದು ನೋಡಿ ಯಮುನಾ ಕಳಶ ಅಂತ ಹೇಳ್ತಾರೆ. ಇದನ್ನು ನಾನು ತುಳಸಿ ಕಟ್ಟೆ ಹತ್ರ ಇಟ್ಟು ಪೂಜೆ ಮಾಡಿ, ನಾವು ಇದನ್ನು ಬೆಳ್ಳಿ ಚೆಂಬಲ್ಲಿ ಬೇಕಾದರೂ ಇಡ್ಬೋದಿತ್ತು. ನಾನು ಅರ್ಲಿ ಮಾರ್ನಿಂಗ್ ಎದ್ದು ಹೊರಗಡೆ ಮಾಡೋದ್ರಿಂದ ಬೇಡ ಅಂತ ನಾನು ಸ್ಟೀಲ್ ಚೆಂಬನ್ನೇ ಉಪಯೋಗಿಸಿದ್ದೆ. ಹಾಗಾಗಿ ಇದನ್ನು ನೀವು ಚಿಕ್ಕ ಒಂದು ಲೋಟದಲ್ಲಿ ಬೇಕಾದರೂ ಇಡಬಹುದು. ಒಂದು ಹಣ್ಣಿಟ್ಟರೆ ಸಾಕು, ತೆಂಗಿನಕಾಯಿ ಇಡಬೇಕಂತೇನಿಲ್ಲ. ಅದನ್ನು ತುಳಸಿ ಹತ್ರ ಇಟ್ಟು ಪೂಜೆ ಮಾಡಿ ಆನಂತರ ತಗೊಂಬಂದು ನಾವೇನು ಪ್ರತಿಷ್ಠಾಪನೆ ಮಾಡಿರ್ತೀವಿ ಆ ಕಳಶದ ಹತ್ರ ಇಟ್ಟು ಪೂಜೆ ಮಾಡೋದು. ಇಲ್ಲಿ ನೋಡಿ ಅಮ್ಮನವ್ರಿಗೆ ನಾನು 2 ಕಳಶ ಮಾಡ್ತೀನಿ. ಒಂದು ಅಕ್ಕಿ ಕಳಶ ಮಾಡ್ತೀನಿ. ಅಂದರೆ ಇಲ್ಲಿ ಮೇಲ್ಗಡೆ ಏನು ಸೀರೆ ಉಡಿಸಿ ಕೂರಿಸಿದೆ ಅಲ್ವಾ, ಅದು ಅಕ್ಕಿ ಕಳಶ ಇರುತ್ತೆ. ಮತ್ತು ಕೆಳಗಡೆ ಇಟ್ಟಿರೋದು ನೀರು ಕಳಶ ಇರುತ್ತೆ. ಎರಡು ಕಳಶನೂ ಒಂದೇ ಥರ ಮಾಡ್ಕೊಳ್ತೀವಿ. ಸೇಮ್ ತೆಂಗಿನಕಾಯಿ ಮುಖವಾಡ ಎಲ್ಲದೂ ಒಂದೇ ಥರ ಇಡ್ತೀವಿ. ನಾನಿಲ್ಲಿ ದೊಡ್ಡ ಕಳಶಕ್ಕೆ ಅಮ್ಮನವ್ರದ್ದು ದೊಡ್ಡ ಮುಖವಾಡ ಇಟ್ಟಿದ್ದೀನಿ. ನಾನಿದು ರೀಸೆಂಟಾಗಿ ಒಂದು 4-5 ಇಯರ್ಸ್ ಬ್ಯಾಕ್ ತಗೊಂಡಿದ್ದು. ಸಿಲ್ವರ್ ಮುಖವಾಡನೇ, ಬಟ್ ಪೇಂಟೆಡ್ ಇರುತ್ತೆ ಇದು. ನಾವು ಇದನ್ನು ವಾಶ್ ಮಾಡೋ ಹಾಗಿಲ್ಲ, ವಾಶ್ ಮಾಡಿದ್ರೆ ಪೇಂಟ್ ಹೋಗುತ್ತೆ. ಹಾಗಾಗಿ ಅದನ್ನು ಹಾಗೆ ಸ್ವಲ್ಪ ಡ್ರೈ ಬಟ್ಟೆನಲ್ಲಿ, ಮಡಿ ಬಟ್ಟೆನಲ್ಲಿ ಒರೆಸಿ ತೆಗೆದಿಡೋ ಅಂಥದ್ದು. ಮತ್ತು ಉಪಯೋಗಿಸುವಾಗಲೂ ಹಾಗೆ ಡ್ರೈ ಬಟ್ಟೆನಲ್ಲಿ ಅದನ್ನು ಒಂದ್ಸರಿ ಒರೆಸಿ ಉಪಯೋಗಿಸೋದು, ಪೂಜೆ ಮಾಡೋ ಟೈಮಲ್ಲಿ ಹೇಗೆ ಮಾಡ್ಕೊಳ್ತೀನಿ. ಹಾಗಾಗಿ ಅದು ಇನ್ನೂ ಹೊಸದ್ರ ಥರ ಹಾಗೇ ಇದೆ.
ಮತ್ತು ಬೆಳ್ಳಿ ಮುಖವಾಡ ಇನ್ನೊಂದು ಮುಂಚೆಯಿಂದ ಅತ್ತೆ ಪೂಜೆ ಮಾಡ್ತಾ ಇದ್ದಿದ್ದನ್ನ ನಾನು ನೀರು ಕಳಶದಲ್ಲಿ ಇಡ್ತೀನಿ. ಅದನ್ನು ಕೆಳಗಡೆ ಇಟ್ಕೊಳ್ತೀನಿ. ಯಾಕಂದರೆ ನಾನು ಕೂತ್ಕೊಂಡು ಪೂಜೆ ಮಾಡಬೇಕು. ಆ್ಯಕ್ಚುಲಿ ನಿಂತು ಪೂಜೆ ಮಾಡಬಾರ್ದು. ಲಕ್ಷ್ಮಿ ಯಾವುದೇ ಪೂಜೆ ಆಗಲಿ ಕೂತು ಮಾಡಬೇಕು. ಸಮಾಧಾನವಾಗಿ ಮಾಡೋಕ್ಕಾಗೋದು ಕೂತು ಮಾಡಿದಾಗ್ಲೇ. ನಾನು ಮತ್ತು ಕುಂಕುಮಾರ್ಚನೆ ಮತ್ತು ಶ್ಲೋಕಗಳು, ಅಷ್ಟೋತ್ತರ ಎಲ್ಲ ಮಾಡ್ಕೊಳ್ಳೋದ್ರಿಂದ ನಿಧಾನಕ್ಕೆ ಮಾಡಬೇಕು. ಹಾಗಾಗಿ ನಾನು ಕುಳಿತೆ ಪೂಜೆ ಮಾಡ್ಕೊಳ್ತೀನಿ. ನೋಡಿ, ಇದು ಕೆಳಗಡೆ ಕೂರಿಸಿರೋ ಅಂಥದ್ದು. ಇದಕ್ಕೆ ನಾನು ಬ್ಲೌಸ್ ಪೀಸು ಬಳೆ ಮಾತ್ರ ಇಟ್ಟಿದ್ದೀನಿ, ಸೀರೆ ಉಡಿಸಿಲ್ಲ. ಹಾಗಾಗಿ ಇಲ್ಲಿ ನನಗೆ 2 ಕಳಶ, ಯಮುನಾ ಕಳಶ ಸೇರಿ 3 ಕಳಶ ಆಗುತ್ತೆ. ಮತ್ತು ಲಕ್ಷ್ಮೀ ಅಮ್ಮನವ್ರದ್ದು ವಿಗ್ರಹ ಕೂಡ ಇಟ್ಕೊಳ್ತೀನಿ ನಾನು, ಬೆಳ್ಳಿ ವಿಗ್ರಹ. ಅದಕ್ಕೆ ಪಂಚಾಮೃತ ಅಭಿಷೇಕ ಮಾಡಿ ಆನಂತರ ನಾನು ಕೂರಿಸ್ಕೊಂಡಿದ್ದೀನಿ. ಗಣೇಶ ಕೂಡ ಅಷ್ಟೇ, ಗಣೇಶ ಮತ್ತು ಲಕ್ಷ್ಮೀ ಅಮ್ಮನವ್ರನ್ನ ಅಭಿಷೇಕ ಮಾಡಿಕೊಂಡು ನಾನು ಪೂಜೆಗೆ ಇಟ್ಕೊಂಡು ನಿಧಾನವಾಗಿ ಗಣೇಶ ಪೂಜೆ, ಗಣೇಶನಿಗೆ ಬೆಲ್ಲದ ನೈವೇದ್ಯ ನೀವು ಗಮನಿಸ್ಬೋದು. ನೋಡಿ, ಎಷ್ಟು ನೀಟಾಗಿ ಪೂಜೆ ಮಾಡಿದ್ದೀನಿ. ಆ್ಯಕ್ಚುಲಿ ಪೂಜೆ ನಾನು ಭಾಳ ನಿಧಾನವಾಗಿ ಮಾಡ್ತೀನಿ. ಹಾಗಾಗಿ ನನಗೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆಲ್ಲ ತುಂಬ ಟೈಮ್ ತೊಗೊಂಡಿದೆ, ಲೇಟಾಗಿ ಮಾಡ್ತಾಯಿದ್ದೀನಿ. ಆ ನಿಧಾನಕ್ಕೆ ಎಲ್ಲವನ್ನು ನಾವೆಷ್ಟು ಶಾಂತ ರೀತಿಯಿಂದ ಮಾಡ್ತೀವಿ ಅಷ್ಟು ಶಾಂತ ರೀತಿಯಿಂದ ಅಮ್ಮನವರು ನಮ್ಮ ಹತ್ರ ಪೂಜೆ ಸ್ವೀಕರಿಸ್ತಾರೆ ಅನ್ನೋ ಒಂದು ಭಾವನೆ ನಂದು. ನಾನು ಅವ್ರನ್ನ ದೇವರು ಅಂತ ಆರಾಧಿಸೋದಕ್ಕಿಂತ ನನ್ನ ಅಮ್ಮ ಅಂತ ನಾನು ಆರಾಧಿಸ್ತೀನಿ. ನನ್ನ ಅಮ್ಮ ಬಂದರೆ ಮನೆಗೆ ನಾವು ಎಷ್ಟು ಪ್ರೀತಿ ಮಾಡ್ತೀವಿ ಅಷ್ಟು ಪ್ರೀತಿಯಿಂದ ನಾವು ಅವ್ರನ್ನ ಪೂಜೆ ಮಾಡಬೇಕು. ಅವಾಗ ಯಾವಾಗಲೂ ಅವ್ರು ನಮ್ಮ ಜೊತೆಗೆ ಇರ್ತಾರೆ. ನಾವು ಲಕ್ಷ್ಮೀನ ಬರೀ ದುಡ್ಡಿಗೋಸ್ಕರ ಐಶ್ವರ್ಯಕ್ಕೋಸ್ಕರ ಮಾಡ್ತೀವಿ ಅನ್ನೋದಲ್ಲ, ನಮ್ಮ ಸಂಪೂರ್ಣ ನಮ್ಮ ಜೀವನಕ್ಕೆ ಬೇಕಾಗಿರುವಂತಹ ನೆಮ್ಮದಿ, ಆರೋಗ್ಯ, ಆಯಸ್ಸು ಎಲ್ಲವನ್ನೂ ಕೊಡೋರು ಅವರೇನೆ. ಹಾಗಾಗಿ ನಾವು ಯಾವಾಗಲೂ ಅವ್ರನ್ನ ನಮ್ಮ ಮನೇಲಿರೋ ಹಂಗೆ ನೋಡ್ಕೋಬೇಕಂತ ಅಂದರೆ ನಾವು ಅವ್ರನ್ನ ಭಕ್ತಿಯಿಂದ ಪ್ರೀತಿಯಿಂದ ಇಟ್ಕೊಂಡಾಗ ಮಾತ್ರ ಅವ್ರು ನಮ್ಮ ಜೊತೆ ಇರ್ತಾರೆ. ಇದು ನೋಡಿ, ನಾನು ಕಳಶ ರೂಪದ ವೀಳ್ಯದೆಲೆ ಸಿಕ್ಕಿದೆ ನನಗೆ. ಅದು ಏನೋ ಅದೃಷ್ಟ ಅಂದ್ಕೊಂಡೆ ನಾನು. ಲಕ್ಷ್ಮಿ ನೋಡಿ ಸೇಮ್ ಕಳಶ ಥರನೇ ಇದೆ, Lakshmi habba ದ ದಿನವೇ ಅದು ಬಂದಿದ್ದು ಅಂತ ನಾನು ಅದನ್ನು ಹಾಗೆ ಪೂಜೆಗೆ ಇಟ್ಕೊಂಡೆ. ಇದೆಲ್ಲ ನನ್ನ ಪೂಜೆ ಮಾಡಿದ ರೀತಿಯಾಗಿತ್ತು. ಮತ್ತು ಇದು ನೈವೇದ್ಯಕ್ಕೆ ನಾನು ಸ್ವಲ್ಪ ಐಟಮ್ಸ್ ಜಾಸ್ತಿ ಇರೋದ್ರಿಂದ ದೊಡ್ಡ ಬಾಳೆ ಎಲೆ ತೊಗೊಂಡು, ಆ್ಯಕ್ಚುಲಿ ಉಪ್ಪು ಮತ್ತು ಉಪ್ಪಿನಕಾಯಿ ಅದೆಲ್ಲ ನೈವೇದ್ಯಕ್ಕೆ ಇಡಲ್ಲ, ನಾನು ಸುಮ್ಮನೆ ಒಂದು ವೀಡಿಯೋಗಿರಲಿ ಅಂತ ಇಟ್ಟಿರೋದಷ್ಟೇ. ಇದು ಹಾಲು ತುಪ್ಪ ಹಾಕಿದ್ದೀನಿ ಅದರಲ್ಲಿ ನೈವೇದ್ಯಕ್ಕೆ ಇಟ್ಟಿದ್ದಂಥದ್ದು. ಮತ್ತು ಇನ್ನು ಮಾಮೂಲಿ ಗೊತ್ತಲ್ಲ, ಹೋಳಿಗೆ, ಚಿತ್ರಾನ್ನ, ಕೋಸಂಬರಿ, ಪಲ್ಯ, ಮತ್ತು ಕಾಯಿ ಹಾಲು ಅಂತ ಹೇಳ್ತೀವಿ ನಾವಿದು. ಹೋಳಿಗೆ ಜೊತೆ ಕಾಯಿ ಹಾಲನ್ನು, ಅಂದರೆ ಕಾಯಿನ ಹಿಂಡಿಬಿಟ್ಟು ಆ ಹಾಲಿಗೆ ಸ್ವಲ್ಪ ಬೆಲ್ಲ ಹಾಕಿ ಒಂದು ಸ್ವಲ್ಪ ಬಿಸಿ ಮಾಡಿ ಆಮೇಲೆ ಅದನ್ನು ಒಬ್ಬಟ್ಟು ಜೊತೆ ಉಪಯೋಗಿಸೋಂಥದ್ದು. ಇನ್ನು ಈ ಎಲ್ಲ ಏನು ಐಟಮ್ಸ್ ಇದೆ ಅದನ್ನೆಲ್ಲ ನಾವು ಹಿಂದಿನ ದಿವಸ ಒಂದು 2 ದಿವಸ ಮುಂಚೆ ಮಡಿನಲ್ಲೇ ಮಾಡಿಟ್ಕೊಂಡಿದ್ವಿ ನೈವೇದ್ಯಕ್ಕೆ ಅಂತ. ಅದೆಲ್ಲವನ್ನೂ ನಾನು ಬಾಳೆ ಎಲೆಯಲ್ಲಿ ಜೋಡಿಸ್ತಾ ಇದ್ದೀನಿ. ಹಾಗೆ ನೀರು ಮಜ್ಜಿಗೆ ಕೂಡ ನಾವೇನು ತಿಂತೀವಿ ಆ್ಯಕ್ಚುಲಿ ಅದು ಕೊಡಬಾರ್ದು, ದೇವರಿಗೆ ಇದು ಇಡಬಾರ್ದು ಅಂತ ಹೇಳ್ತಾರೆ. ಅದೆಲ್ಲ ತಪ್ಪು ಕಲ್ಪನೆ. ಯಾಕಂದರೆ ನಾವೇನು ತಿಂತೀವಿ ಅದನ್ನು ನಮ್ಮ ಅಮ್ಮನೂ ತಿಂತಾರಲ್ವ. ಹಾಗಾಗಿ ನಾವೇನು ತಿಂತೀವಿ ಅದನ್ನು ಅಮ್ಮನವರಿಗೆ ನೈವೇದ್ಯ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ನಾನು ಹಾಗೆ ವೀಳ್ಯದೆಲೆ ಅಡಿಕೆ ಪುಡಿ ಕೂಡ ಇಟ್ಟು ತಾಂಬೂಲ ಥರ ಬಾಳೆಹಣ್ಣು ಇಟ್ಟಿದ್ದೆ. ನಾವು ಊಟ ಆದಮೇಲೆ ಏನು ಊಟ ಮಾಡ್ತೀವಿ ಅಂತೆಲ್ಲ ಅದನ್ನೆಲ್ಲ ನೈವೇದ್ಯ ಮಾಡಿ ಅಮ್ಮನವ್ರು ಅದನ್ನು ಸ್ವೀಕರಿಸಿದ ಮೇಲೆ ನಾವು ಕೂತ್ಕೊಂಡು ದಂಪತಿಗಳು ಕೂತು ಊಟ ಮಾಡಿದ್ವಿ ಹಬ್ಬದ ದಿವಸ. ಒಂಥರ ತುಂಬಾ ಚೆನ್ನಾಗಿತ್ತು ಅದು ಎಕ್ಸ್ಪೀರಿಯೆನ್ಸು. ನಾವು ಯಾವಾಗಲೂ ಜೊತೆಯಲ್ಲೇ ಊಟ ಮಾಡ್ತೀವಿ, ಬಟ್ ಇದು ಹಬ್ಬದ ದಿವಸ ಬಾಳೆ ಎಲೆಯಲ್ಲಿ ಕೂತು ದೇವ್ರ ಮುಂದೆ ಕೂತು ಊಟ ಮಾಡೋದ್ರಲ್ಲಿ ಒಂಥರ ಖುಷಿ ಇತ್ತು. ಹೀಗಿತ್ತು ನನ್ನ ಹಬ್ಬದ ಸೆಲೆಬ್ರೇಷನ್ನು. ಇದು ಪೂಜೆಗೆ ಉಟ್ಟಿದ ಸೀರೆ ನಾನು. ಅದಾದಮೇಲೆ ನಾನು ವೀಡಿಯೋಗೋಸ್ಕರ, ಫೋಟೋಗೋಸ್ಕರ ಮತ್ತು ಕುಂಕುಮ ಕೊಡೋಕ್ಕೋಸ್ಕರ ರೆಡಿಯಾಗಿ ಮಾಡಿಕೊಂಡಂಥ ವೀಡಿಯೋ ಇದು. ಎಲ್ರಿಗೂ ಇಷ್ಟ ಆಯಿತಾ? ಹೇಗಿತ್ತು? ಕಮೆಂಟ್ ಮಾಡಿ ಪ್ಲೀಸ್, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? Thank you.